ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಇನ್ನು ನಂಜನಗೂಡಿನ ಕೋಣನೂರು ಗ್ರಾಮದಲ್ಲಿ ವಿಕಲಚೇತನರಿಗೆ 3-4 ತಿಂಗಳಿಂದ ಏನು ಪಿಂಚಣಿ ಬರ್ತಾ ಇರ್ಲಿಲ್ಲ. ಈ ಕುರಿತಾದಂತೆ ಸುದ್ದಿಯನ್ನ EDENS NEWS ಬಿತ್ತಾರ ಮಾಡಿತ್ತು. ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂತದ್ದು. ಇನ್ನು ಏನು ನಂಜನಗೂಡು ತಾಲೂಕಿನಲ್ಲಿರುವಂತಹ ಕೋಣನೂರು ಗ್ರಾಮ ಏನಿದೆ, ಈ ಗ್ರಾಮದಲ್ಲಿ ವಿಕಲಚೇತನರೇನಿದ್ರು, ಈ ವಿಕಲಚೇತನರಿಗೆ ಪಿಂಚಣಿ ಹಣ ಬರ್ತಾ ಇಲ್ಲ. ಈ ಸುದ್ದಿಯನ್ನ EDENS NEWS ಬಿತ್ತಾರ ಮಾಡಿತ್ತು. ಬೆಳಗ್ಗೆ ಅಷ್ಟೇ ವಿಶೇಷ ಚೇತನರ ಬಗ್ಗೆ ವರದಿಯನ್ನ ಬಿತ್ತರಿಸಿದಂತ EDENS NEWS ವರದಿಗೆ ಅಧಿಕಾರಿಗಳು ಪ್ರತಿಕ್ರಿಯಿಸಿದ್ದಾರೆ. ಪಿಂಚಣಿ ನಂಬಿ ದಿಕ್ಕೆಟ್ಟಿದ್ದಂತಹ ವಿಶೇಷ ಚೇತನ ಶೀರ್ಷಿಕೆಯಡಿಯಲ್ಲಿ ವರದಿಯನ್ನ ಬಿತ್ತಾರ ಮಾಡಿದಂತಹ EDENS NEWS, ವಿಶೇಷ ಚೇತನ ಕೂಗಿಗೆ ದನಿಯಾದಂತಹ EDENS NEWS. ನಮ್ಮ ಸುದ್ದಿ, ನಾವು ಸುದ್ದಿಯನ್ನ ಬಿತ್ತಾರ ಮಾಡ್ತಾ ಇದ್ದಂತೆಯೇ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ವಿಶೇಷ ಚೇತನನ ಮನೆಗೆ ಭೇಟಿಯನ್ನ ಕೂಡ ನೀಡಿರುವಂತದ್ದು. ರಾಜಶೇಖರ್ ಮನೆಗೆ ಭೇಟಿಯನ್ನ ನೀಡಿ ಅಧಿಕಾರಿಗಳು ಮಾತುಕತೆಯನ್ನ ಕೂಡ ನಡೆಸಿದ್ದಾರೆ. ಅಧಿಕಾರಿಗಳು ಏನು 3-4 ತಿಂಗಳಿಂದ ಪಿಂಚಣಿ ಹಣ ಬರ್ತಾ ಇಲ್ಲ ಅಂತ ಕೋಣನೂರು ಗ್ರಾಮದ ವಿಶೇಷ ಚೇತನ ರಾಜಶೇಖರ್ ಮೂರ್ತಿ ಆರೋಪವನ್ನು ಮಾಡಿದ್ರು. ಅವರು ದಿಕ್ಕೆಟ್ಟು ಹೋಗಿದ್ರು. ಯಾಕಂದ್ರೆ ಜೀವನಕ್ಕೆ ಅವ್ರಿಗೆ ಅದೊಂದೇ ಆಸರೆ ಆಗಿತ್ತು. ಈಗ ಅಧಿಕಾರಿಗಳು ಕಂದಾಯ ಇಲಾಖೆ ಮತ್ತೆ 3-4 ದಿನಗಳೊಳಗೆ ಸ್ಥಗಿತಗೊಂಡಿದ್ದಂತ ಏನ್ ಪಿಂಚಣಿ ಇದೆ, ಈ ಪಿಂಚಣಿಯನ್ನ ಕೂಡ ಕೊಡಿಸುವಂತ ವಿಶೇಷ ಚೇತನ ರಾಜಶೇಖರ್ ಮೂರ್ತಿ ಮನೆಗೆ ಭೇಟಿಯನ್ನ ಮಾಡಿದ್ದಾರೆ ಅಧಿಕಾರಿಗಳು. ಇಂದು EDENS NEWS ಏನು ಸುದ್ದಿಯನ್ನ ಬಿತ್ತಾರ ಮಾಡಿತ್ತು. ಬಿತ್ತಾರ ಮಾಡ್ತಾ ಇದ್ದಂತಹ ಕೆಲವೇ ಗಂಟೆಗಳಲ್ಲಿ, ಬೆಳಗ್ಗೆ ಅಷ್ಟೇ ಸುದ್ದಿಯನ್ನ ಬಿತ್ತಾರ ಮಾಡಿರುವಂತದ್ದು, ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಇದು EDENS NEWS ಸುದ್ದಿ ಮಾಡೋದು ಅಂದ್ರೆ ನಾವು ಕೇವಲ ಸುದ್ದಿಯನ್ನ ಮಾಡಿ ಬಿಡೋದಿಲ್ಲ, ಅದರ ಇಂಪ್ಯಾಕ್ಟ್ ಅನ್ನ, ಫಲಶ್ರುತಿಯನ್ನ ಪಡೆಯೋ ತನಕ ಕೂಡ ಬಿಡೋದಿಲ್ಲ. ಅದರಿಂದ ಉಪಯೋಗ ಆಗ್ಬೇಕು, ಇದು ನಮ್ಮ ಗುರಿ. ಏನೋ ವಿಶೇಷ ಚೇತನರ ಕೂಗಿಗೆ EDENS NEWS ದನಿಯಾಗಿತ್ತು. ಇದು ಸುದ್ದಿ ಪ್ರಸಾರ ಮಾಡ್ತಾ ಇದ್ದಂತ ಬೆನ್ನಲ್ಲೇ ವಿಶೇಷ ಚೇತನನ ಮನೆಗೆ ಅಧಿಕಾರಿಗಳು ಭೇಟಿಯನ್ನ ನೀಡಿದ್ದಾರೆ. ಕೆಲವೇ ದಿನಗಳಲ್ಲಿ ಏನು ಸ್ಥಗಿತಗೊಂಡಿತ್ತು ಈ ಪಿಂಚಣಿ, ಇದನ್ನ ಮತ್ತೆ ಮಾಡಿಕೊಡುವುದಾಗಿ, ಬರುವಂತೆ ಮಾಡಿಕೊಡುವುದಾಗಿ ಅಧಿಕಾರಿಗಳು ಭರವಸೆಯನ್ನ ಕೂಡ ನೀಡಿದ್ದಾರೆ. ಕೋಣನೂರು ಗ್ರಾಮದ ವಿಶೇಷ ಚೇತನ ರಾಜಶೇಖರ ಮೂರ್ತಿ ಅವರ ಮನೆಗೆ ಅಧಿಕಾರಿಗಳು ಭೇಟಿಯನ್ನ ಮಾಡಿರುವಂತದ್ದು. EDENS NEWS ಸುದ್ದಿಯನ್ನ ಬಿತ್ತಾರ ಮಾಡ್ತಾ ಇದ್ದಂತೆ ಕಂದಾಯ ಇಲಾಖೆ, ಶಿಶು ಅಭಿವೃದ್ಧಿ ಪಂಚಾಯಿತಿ ಅಧಿಕಾರಿಗಳು ಭೇಟಿಯನ್ನ ನೀಡಿದ್ದಾರೆ. ಭೇಟಿಯನ್ನ ನೀಡಿ ಏನು 2-3 ದಿನಗಳೊಳಗೇನೆ ಸ್ಥಗಿತಗೊಂಡಿದ್ದಂತ ಪಿಂಚಣಿಯನ್ನ ಕೊಡಿಸುವುದಾಗಿ ಭರವಸೆಯನ್ನ ಕೂಡ ನೀಡಿದ್ದಾರೆ. ಒಂದು 3-4 ತಿಂಗಳಿಂದ ಕೂಡ ಇವರಿಗೆ ಪಿಂಚಣಿ ಹಣ ಬರ್ತಾ ಇರ್ಲಿಲ್ಲ. ಹಾಗಾಗಿ ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ವಿಶೇಷ ಚೇತನ ರಾಜಶೇಖರ್ ಮೂರ್ತಿ ಮನೆಗೆ ಅಧಿಕಾರಿಗಳು ಭೇಟಿಯನ್ನ ನೀಡಿರುವಂತದ್ದು. ಬೆಳಗ್ಗೆ ಅಷ್ಟೇ ಅವರು ಬಗ್ಗೆ ನಾವು EDENS NEWS ನಲ್ಲಿ ಸುದ್ದಿಯನ್ನ ಬಿತ್ತಾರ ಮಾಡಿದ್ವಿ. ಅವ್ರಿಗೆ ಓಡಾಡೋದಕ್ಕೆ ಕಷ್ಟ ಆಗಿದೆ, ಎರಡೂ ಕೈಗಳು ಕೂಡ ದೇಹಕ್ಕೆ ಅಂಟಿಕೊಂಡಂತೆ ಇರುತ್ತೆ, ಮಾತಾಡೋದು ಕೂಡ ಅವರಿಗೆ ಕಷ್ಟ, ಒಂಟಿ ಜೀವನವನ್ನ ನಡೆಸ್ತಾ ಇರುವಂತಹ ರಾಜಶೇಖರ್ ಮೂರ್ತಿ ಅವರು ಪಿಂಚಣಿಯನ್ನೇ ಅವರು ಅವಲಂಬಿತವಾಗಿ ಬದುಕನ್ನ ಜೀವನವನ್ನ ನಡೆಸ್ತಾ ಇದ್ರು. ಆದ್ರೆ 3-4 ತಿಂಗಳಿಂದ ಅವ್ರಿಗೆ ಆ ಪಿಂಚಣಿ ಹಣ ಕೂಡ ಬರ್ತಾ ಇರ್ಲಿಲ್ಲ. ಪಾಪ ತುಂಬಾನೇ ಕಷ್ಟದಿಂದ ಜೀವನವನ್ನ ನಡೆಸ್ತಾ ಇದ್ರು. ಇದನ್ನ ಗುರುತಿಸಿದಂತ ನಮ್ಮ ವರದಿಗಾರರು ಈ ಸುದ್ದಿಯನ್ನ ನೀಡಿದ್ರು. ನಾವು ಕೂಡ ಇದನ್ನ ಬಿತ್ತರ ಮಾಡಿದ್ವಿ. ಈ ಬೆನ್ನಲ್ಲೇ ಈಗ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ.
ಈಗ ರಾಜಶೇಖರ್ ಏನು ಹೇಳು, ಈಗ ಪೆನ್ಷನ್ದು ಬರ್ತದೆ, ಈಗ NPC ಆಗಿದೆ ಆಯ್ತಾ? ನಿಮ್ದು UDID ಕಾರ್ಡ್ಗೆ ಡಾಕ್ಟರ್ ಕೇಳ್ತೀನಿ, ಹ್ಞೂ ಅಂದರೆ ಮಾಡಿಸ್ಕೊಡ್ತೀನಿ ಆಯ್ತಾ? ಇಲ್ಲ ಬಾ ಅಂತ ನಿಮಗೆ ಯಾರ ಜೊತೆ ಕರ್ಕೊಂಡು ಬಂತೀನಿ ಅಂದರೆ ಮಾಡಿಸ್ಕೊಡ್ತೀನಿ. ನೀನು ಇಲ್ಲಿರೋ ಕಾಲ ಆಶ್ರಮಕ್ಕೆ ಹೋಗ್ತೀನಿ, ಆಶ್ರಮಕ್ಕೆ ಸೇರಿಸ್ಕೊಡ್ತೀನಿ.
ಆ ಜಾಗದಲ್ಲಿ ಊಟ ತಿಂಡಿ ಮಾಡಬೇಕು ಅಂತ ಆತ ಜಜ್ಬೇಕು.
ಅಲ್ಲಿ ಮೈಸೂರಲ್ಲಿ. ಹಾಂ, ಅಂತ ಆಶ್ರಮಕ್ಕೆ ಸೇರಿಸ್ಬೇಕಾ?
ಊಟ ಊಟ ತಿಂಡಿ ಚಾನ.
ಹ್ಞೂ ಸರಿ.
ಮಾಡ್ಕೊಡಲ್ವಾ ಕೆಲಸ
ಹಾಂ, ತಿನ್ನಿಸ್ಕೊಡ್ತಾರೆ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು
ಅಲ್ಲ, ಅದು
ಹೋಗ್ತೀಯಾ?
ಒಂದು ವಾರ ಗೊತ್ತಾಯ್ತಾ?
ಹಾಂ ಸರಿ.
ಊಟ ತಿಂಡಿ ಆಯ್ತು ಸಾಕು.
ಹಾಂ
ಊಟ ತಿಂಡಿ ಚಾನ.
ಸರಿ. ಹ್ಞೂ ಆಯಿತು. ಈಗ ಇದು ಕಾಲೋನಿಯಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಲೆಟ್ರ್ ತಗೋಬೇಕು, ಪರ್ಮಿಷನ್ ಲೆಟ್ರು. ಹಾಂ, ತೊಗೊಂಡು ನಿಮಗೆ EO ಸಾಹೇಬ್ರು ಯಾರು ಬಂದರೆ ಅವ್ರ ಜೊತೆ ಹೇಳ್ಬೇಕು ಆಯಿತಾ? ಸರಿನಾ? ಹಾಂ, ಆಫೀಸರ್ ಯಾರೇ ಬಂದ್ರು ನಾನು ಸೇರ್ಕೊತೀನಿ ಸರ್ ಅಂತ ಅವ್ರಿಗೆ ಹೇಳ್ಬೇಕು, ಅವಾಗ ಇದು ಮಾಡ್ತಾರೆ.
ಆಯ್ತು, ಹೇಳ್ತೀನಿ. ಆಯ್ತು, ಹೇಳ್ತೀನಿ.
ಹಾಂ ಸರಿ. ಈಗ ರಾಜಶೇಖರ್ ಏನು ಹೇಳು, ಈಗ ಪೆನ್ಷನ್ದು ಬರ್ತದೆ, ಈಗ NPC ಆಗಿದೆ ಆಯಿತಾ? ನಿಮ್ದು UDID ಕಾರ್ಡ್ಗೆ ಡಾಕ್ಟರ್ ಕೇಳ್ತೀನಿ, ಹ್ಞೂ ಅಂದರೆ ಮಾಡಿಸ್ಕೊಡ್ತೀನಿ ಆಯಿತಾ? ಇಲ್ಲ ಬಾ ಅಂತ ನಿಮಗೆ ಯಾರ ಜೊತೆ ಕರ್ಕೊಂಡು ಬಂತೀನಿ ಅಂದರೆ ಮಾಡಿಸ್ಕೊಡ್ತೀನಿ. ನೀನು ಇಲ್ಲಿರೋ ಕಾಲ ಆಶ್ರಮಕ್ಕೆ ಹೋಗ್ತೀನಿ, ಆಶ್ರಮಕ್ಕೆ ಸೇರಿಸ್ಕೊಡ್ತೀನಿ.
ಆ ಜಾಗದಲ್ಲಿ ಊಟ ತಿಂಡಿ ಮಾಡಬೇಕು ಅಂತ ಆತ ಜಜ್ಬೇಕು.
ಅಲ್ಲಿ ಮೈಸೂರಲ್ಲಿ. ಹಾಂ, ಅಂತ ಆಶ್ರಮಕ್ಕೆ ಸೇರಿಸ್ಬೇಕಾ?
ಊಟ ಊಟ ತಿಂಡಿ ಚಾನ.
ಸರಿ.
ಮಾಡ್ಕೊಡಲ್ವಾ ಕೆಲಸ?
ಹಾಂ, ತಿನ್ನಿಸ್ಕೊಡ್ತಾರೆ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀಯಾ?
ಒಂದು ವಾರ ಗೊತ್ತಾಯ್ತಾ?
ಹಾಂ, ಸರಿ.
ಊಟ ತಿಂಡಿ ಆಯ್ತು ಸಾಕು.
ಹಾಂ,
ಊಟ ತಿಂಡಿ ಚಾನ.
ಸರಿ. ಆಯಿತು. ಈಗ ಇದು ಕೊಳಂದಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಲೆಟ್ರ್ ತಗೋಬೇಕು, ಪರ್ಮಿಷನ್ ಲೆಟ್ರು. ಹಾಂ, ತೊಗೊಂಡು ನಿಮಗೆ EO ಸಾಹೇಬ್ರು ಯಾರು ಬಂದರೆ ಅವ್ರ ಜೊತೆ ಹೇಳ್ಬೇಕು, ಆಯಿತಾ? ಸರಿನಾ? ಹಾಂ, ಆಫೀಸರ್ ಯಾರೇ ಬಂದ್ರು ನಾನು ಸೇರ್ಕೊತೀನಿ ಸರ್ ಅಂತ ಅವ್ರಿಗೆ ಹೇಳ್ಬೇಕು, ಅವಾಗ ಇದು ಮಾಡ್ತಾರೆ. ಹಾಂ, ಸರಿ. ಈಗ ರಾಜಶೇಖರು ಏನು ಹೇಳು, ಈಗ ಪೆನ್ಷನ್ದು ಬರ್ತದೆ, ಈಗ NPC ಆಗಿದೆ, ಆಯಿತಾ? ನಿಮ್ದು UDID ಕಾರ್ಡ್ಗೆ ಡಾಕ್ಟ್ರ್ ಕೇಳ್ತೀನಿ, ಹ್ಞೂ ಅಂದರೆ ಮಾಡಿಸ್ಕೊಡ್ತೀನಿ, ಆಯಿತಾ? ಇಲ್ಲ ಬಾ ಅಂತ ನಿನಗೆ ಯಾರ ಜೊತೆ ಕರ್ಕೊಂಡು ಬಂತೀನಿ ಅಂದರೆ ಮಾಡಿಸ್ಕೊಡ್ತೀನಿ. ನೀನು ಇಲ್ಲಿರೋ ಕಾಲ ಆಶ್ರಮಕ್ಕೆ ಹೋಗ್ತೀನಿ, ಆಶ್ರಮಕ್ಕೆ ಸೇರಿಸ್ಕೊಡ್ತೀನಿ ಅಲ್ಲಿ ಮೈಸೂರಲ್ಲಿ.
ಊಟ ತಿಂಡಿ ಮಾಡ್ಬೇಕು ಅಂತ ಆತ
ಹಾಂ, ಅಂತ ಆಶ್ರಮಕ್ಕೆ ಸೇರಿಸ್ಬೇಕಾ?
ಊಟ ತಿಂಡಿ ಚಾನ.
ಸರಿ.
ಮಾಡ್ಕೊಡಲ್ವಾ ಕೆಲಸ?
ಹಾಂ, ತಿನ್ನಿಸ್ಕೊಡ್ತಾರೆ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀಯಾ?
ಒಂದು ವಾರ ಗೊತ್ತಾಯ್ತಾ?
ಹಾಂ, ಸರಿ.
ಊಟ ತಿಂಡಿ ಆಯ್ತು ಸಾಕು.
ಹಾಂ,
ಊಟ ತಿಂಡಿ ಚಾನ.
ಸರಿ. ಆಯಿತು.
ಎಸ್, ಇನ್ನು ನಂಜನಗೂಡು ತಾಲೂಕಿನಲ್ಲಿರುವಂತಹ ಕೋಣನೂರು ಗ್ರಾಮ ಏನಿತ್ತು, ಈ ಗ್ರಾಮದಲ್ಲಿರುವಂತಹ ವಿಕಲಚೇತನರ ಬಗ್ಗೆ ನಾವು ವರದಿಯನ್ನ ಮಾಡಿದ್ವಿ. ಈ ಕುರಿತಾಗಿ ಮತ್ತಷ್ಟು ಮಾಹಿತಿಯನ್ನ ನೀಡಲು ವರದಿಗಾರ ವೆಂಕಟೇಶ್ ನನ್ನೊಟ್ಟಿಗಿದ್ದಾರೆ. ಎಸ್ ವೆಂಕಟೇಶ್, ಏನು EDENS NEWS ಇದರ ಬಗ್ಗೆ ಸುದ್ದಿಯನ್ನ ಬಿತ್ತಾರ ಮಾಡಿತ್ತು, ಅಧಿಕಾರಿಗಳು ಇದಕ್ಕೆ ಸ್ಪಂದನೆಯನ್ನ ನೀಡಿದ್ದಾರೆ. ಈ ಕುರಿತಾಗಿ ಏನೆಲ್ಲ ಅಪ್ಡೇಟ್ಸ್ ಇದೆ ವೆಂಕಟೇಶ್?
ಖಂಡಿತ ಅನುಷ, ಇವತ್ತು ನಾವು ಬೆಳಿಗ್ಗೆ ಒಂದು 10:30 ಒಂದು ಸಮಯದಲ್ಲಿ ನಮ್ಮ ವಾಹಿನಿಯಿಂದ ವಿಕಲಚೇತನರಾದಂತ ರಾಜಶೇಖರ್ ಮೂರ್ತಿ ಅವರ ಬಗ್ಗೆ ಒಂದು ವರದಿಯನ್ನು ಮಾಡಿದ್ದು. ಈ ಸಂದರ್ಭದಲ್ಲಿ ಅಧಿಕಾರಿಗಳು ಈ ವರದಿಯನ್ನು ಅಂತ ಎಚ್ಚೆತ್ತಂತ ಒಂದು ನಮ್ಮ ವಾಹಿನಿಯಲ್ಲಿ ಬಿತ್ತಾರವಾದಂತ ವರದಿ ಒಂದು ಹಿನ್ನೆಲೆಯಲ್ಲಿ ಎಚ್ಚೆತ್ತಂತ ಅಧಿಕಾರಿಗಳಿಂದ ಕೋನೂರು ಗ್ರಾಮಕ್ಕೆ ಒಂದು ಭೇಟಿ ನೀಡಿ ಅಲ್ಲಿನ ವಿಶೇಷ ಚೇತನರಾದಂತ ರಾಜಶೇಖರ್ ಮೂರ್ತಿ ಅವರನ್ನು ಭೇಟಿಯಾಗಿ ಅಲ್ಲಿನ ಅವ್ರಿಗೇನೋ ಒಂದು 3 ತಿಂಗಳಿಂದ ಏನೋ ಪಿಂಚಣಿ ಏನು ಬರ್ತಾ ಇಲ್ಲ ಅಂದ್ರೆ ಸರ್ಕಾರದಿಂದ ಸೌಲಭ್ಯವನ್ನು ಕಲ್ಪಿಸಿದಂತ ಪಿಂಚಣಿ ಏನು ಬರ್ತಾ ಇಲ್ಲ, ಅದ್ರ ಬಗ್ಗೆ ಒಂದು ಯಾಕೆ ಬರ್ತಾ ಇಲ್ಲ ಅನ್ನೋ ಒಂದು ಮಾಹಿತಿ ಆಧಾರವಾಗಿ ಒಂದು ಸುದ್ದಿ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಅಲ್ಲಿ ಅಧಿಕಾರಿಗಳೊಂದು ಭೇಟಿ ನೀಡಿದಂತ ಸಂದರ್ಭದಲ್ಲಿ ಆ ವ್ಯಕ್ತಿಯನ್ನು ಭೇಟಿ ಮಾಡಿ ಯಾಕೆ ಇವರಿಗೆ ಪಿಂಚಣಿ ಆಗ್ತಾ ಇಲ್ಲ, ಏನು ಸರ್ಕಾರ ಸೌಲಭ್ಯ ಯಾಕೆ ಇವ್ರಿಗೆ ತಲುಪ್ತಾ ಇಲ್ಲ ಒಂದು ಹಿನ್ನೆಲೆಯಲ್ಲಿ ಆ ಒಂದು ಗ್ರಾಮಕ್ಕೆ ಭೇಟಿ ನೀಡಿ ಆ ಒಂದು ಅಲ್ಲಿ ರಾಜಶೇಖರ್ ಮೂರ್ತಿ ಅವರಿಗೆ 3 ತಿಂಗಳಿಂದ ಯಾಕೆ ಬರ್ತಾ ಇಲ್ಲ. ಜೊತೆಗೆ ಅಲ್ಲಿನ ಒಂದು ಅಧಿಕಾರಿಗಳು ಹೋಗಿ ಅವ್ರು ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಆ ವ್ಯಕ್ತಿಯ ಒಂದು ಏನು ಹಿನ್ನೆಲೆ ಏನಿದೆ, ಅವ್ರ ಜೊತೆಗೆ ಅವ್ರು ಯಾಕೆ ಅವರು ಒಬ್ಬಂಟಿಯಾಗಿದೆ, ಅವ್ರಿಗೆ ಏನು ಆಶ್ರಯ ಬೇಕು, ನಮ್ ಕಡೆಯಿಂದ ಏನು ಆಶ್ರಯ ಬೇಕಾಗಿದೆ ಅನ್ನೋ ಒಂದು ಕೂಲಂಕಷವಾಗಿ ಒಂದು ಪರಿಶೀಲನೆ ಮಾಡಿ ಆ ವ್ಯಕ್ತಿಯ ಒಂದು ಕರೆದುಕೊಂಡು ಹೋಗಿ ಒಂದು ಅಲ್ಲಿನ ಒಂದು ಸ್ಥಳೀಯವಾದಂತ ಏನು ಅಂಚೆ ಕಚೇರಿ ಮೂಲಕ ಅವ್ರಿಗೆ ಸೌಲಭ್ಯವಾಗಿ ಪಿಂಚಣಿ ಸೌಲಭ್ಯ ತಲುಪ್ತಾ ಇತ್ತು. ಆ ಒಂದು ಹಿನ್ನೆಲೆಯಲ್ಲಿ ಅವ್ರಿಗೆ ಏನು ಏನು ತಾಂತ್ರಿಕವಾಗಿ ಒಂದು ತೊಂದರೆ ಆಗಿತ್ತು, ಅದನ್ನ ಸರಿ ಮಾಡುವಂತ ನಿಟ್ಟಿನಲ್ಲಿ ತಮ್ಮ ಕಾರ್ಯಗತವಾಗಿ ಕೆಲಸ ಮಾಡ್ತಿದ್ರು ಅಂತ ಹೇಳ್ಬೋದು ಅನುಷಾ.
ಎಸ್, ಇನ್ನು ಅಧಿಕಾರಿಗಳು ಏನಂತ ಹೇಳಿದ್ರು ಭೇಟಿ ನೀಡಿದ ಸಂದರ್ಭದಲ್ಲಿ? ಯಾವ ಕಾರಣಕ್ಕೆ ಪಿಂಚಣಿ ಸ್ಥಗಿತಗೊಂಡಿತ್ತಂತೆ?
ಖಂಡಿತ ಅನುಷಾ, ಇತ್ತೀಚಿನ ಒಂದು ದಿನಗಳಲ್ಲಿ ನಾವು ಗಮನಿಸಬಹುದಂತ ಅಂಶ ಏನೆಂದ್ರೆ, ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರು ತಮ್ಮ ಜೀವಿತಾವಧಿ ಇದ್ದರೋ ಅಥವಾ ಇಲ್ವೋ ಅನ್ನೋ ಒಂದು ಮಾಹಿತಿಯ ಪ್ರಕಾರ ಅವರಿಗೆ ಏನೋ ಜೀವಿತಾವಧಿ ಅಂದ್ರೆ ಜೀವಿತಾವಧಿ ಒಂದು ಅರ್ಜಿಯನ್ನು ನೀಡಬೇಕಾಗಿರುತ್ತೆ. ಯಾಕಂದ್ರೆ ಪಿಂಚಣಿದಾರರಿಗೆ ಒಂದು ಬದುಕಿದರೋ ಅಥವಾ ಏನೋ ಜೀವಂತವಾಗಿದ್ದಾರೋ ಅನ್ನೋ ಒಂದು ಕಾರ್ಯಕ್ರಮ ಗೊತ್ತಾಗಬೇಕು ಅಂತ ಅಂಶ ಇದೆ. ಸರ್ಕಾರಕ್ಕೆ ಒಂದು ತಿಳಿಸುವಂತ ನಿಟ್ಟಿನಲ್ಲಿ ಅವರು ಪ್ರತಿ ಒಂದು ಒಂದು ಕಾರ್ಯ ಗತ್ತಾಗಿರ್ಬೋದು. ಆ ಒಂದು ನಿಟ್ಟಿನಲ್ಲಿ ಇವರು ಏನೋ ಅಂಗವಿಕಲರಾಗಿದ್ರಿಂದ, ವಿಶೇಷ ಚೇತನದಿಂದ ಇವ್ರಿಗೆ ಯಾವುದೇ ರೀತಿಯಾದಂತ ಒಂದು ಮಾಹಿತಿ ಇರಲ್ಲ. ಜೊತೆಗೆ ಇವರು ಒಬ್ಬಂಟಿಯಾಗಿ ಜೀವನ ಮತ್ತೆ ಯಾವುದೇ ರೀತಿಯಾದಂತ ಮಾಹಿತಿ ಇರಲ್ಲ, ಮಾಹಿತಿಯನ್ನು ತಲುಪಿರಲ್ಲ. ಜೊತೆಗೆ ಅಲ್ಲಿನ ಅಧಿಕಾರಿಗಳು ಸಹ ಈ ಬಗ್ಗೆ ಒಂದು ಪರಿಶೀಲನೆ ಮಾಡಿರಲ್ಲ ಅಂತಾನೆ ಹೇಳುವುದಾಗಿತ್ತು. ಆ ಒಂದು ಹಿನ್ನೆಲೆಯಲ್ಲಿ ಮತ್ತು ಅವರ ಒಂದು ಏನು ತಾಂತ್ರಿಕ ಒಂದು ಕಾರಣದಿಂದ ಒಂದು ಪಿಂಚಣಿ ಒಂದು ಸ್ಥಗಿತವಾಗಿತ್ತು ಅಂತಾನೆ ಹೇಳ್ಬೋದು ಅನುಷಾ.
ಎಸ್, ಇನ್ನು ನಿಮಗೂ ಕೂಡ ಧನ್ಯವಾದಗಳು ವೆಂಕಟೇಶ್. ಯಾಕಂದ್ರೆ ನೀವು ಈ ರೀತಿಯಾದಂತಹ ಸಮಸ್ಯೆಯನ್ನ ಗುರುತಿಸಿ ಈ ಸುದ್ದಿ ಮಾಡಿದ್ದಕ್ಕೆ ನಿಮಗೂ ಕೂಡ EDENS NEWS ವತಿಯಿಂದ ಧನ್ಯವಾದಗಳು ವೆಂಕಟೇಶ್. ಎಸ್ ಎಸ್ ಹೇಳಿ.
ಯಾಕೆಂದ್ರೆ ನಾವು ಒಂದು ವರದಿಗಾರ ಅಥವಾ ಯಾವುದೇ ಒಂದು ಸಂಸ್ಥೆ ಆಗ್ಲಿ, ಯಾಕಂದ್ರೆ ನಾವು ಒಂದು ಪ್ರಸ್ತುತ ಸಮಾಜದಲ್ಲಿ ಬದುಕ್ತಿರುವಂತ ಸಂದರ್ಭದಲ್ಲಿ ನಮ್ಮ ಸುತ್ತಮುತ್ತ ಯಾವ ರೀತಿ ವ್ಯಕ್ತಿಗಳಿದ್ದಾರೆ ಅವರನ್ನ ಗುರುತಿಸುವಂತ ಕೆಲಸ ಮಾಡುವಂತ ನಿಟ್ಟಿನಲ್ಲಿ ಒಂದು ನಮ್ಮ ಒಂದು ಯೋಚನೆಗಳಾಗಿರ್ಬೇಕು. ಆ ಒಂದು ನಿಟ್ಟಿನಲ್ಲಿ ನಮ್ಮ ವಾಹಿನಿಯ ಒಂದು ಏನು ಸಲಹೆ ಮತ್ತು ಸೂಚನೆಗಳು ಮತ್ತು ನಮ್ಮ ಒಂದು ಏನು ಸಮಾಜಮುಖಿ ಒಂದು ಕಾರ್ಯಗತವಾಗಿರುತ್ತೆ. ಆ ಒಂದು ನಿಟ್ಟಿನಲ್ಲಿ ಸಹ ನಾವು ಇಂಥ ವಿಶೇಷ ಚೇತನ ಆಗಲಿ ಅಥವಾ ಯಾವುದೇ ಆಗಲಿ ದಿಟ್ಟವಾಗಿ ಒಂದು ನಿಲುವು ತಗೊಳ್ಳುವ ಒಂದು ಸಂದರ್ಭವನ್ನು ಹೆಚ್ಚಿರುತ್ತೆ ಅಂತ ಹೇಳ್ಬೋದು. ಜೊತೆಗೆ ನಮ್ಮಲ್ಲಿ ಒಂದು ಏನು ಇಂಥ ವ್ಯಕ್ತಿಗಳಿಗೆ ಒಂದು ಸಹಾಯ ಮಾಡಿದಂತ ಒಂದು ಸಂದರ್ಭದಲ್ಲಿ ಅವರ ಒಂದು ಜೀವನ ಮಟ್ಟಿಗೂ ಸಹ ಒಂದು ಅನುಕೂಲವಾಗುವ ನಿಟ್ಟಿನಲ್ಲಿ ನಾವು ಕಾರ್ಯಕರ್ತರ ಕೆಲಸ ಮಾಡಬೇಕು ಅಂತ ಹೆಚ್ಚಿನ ಸಂದರ್ಭಗಳು ಒದಗ್ತವೆ ಅಂತ ಹೇಳ್ಬೋದು ಅನುಷಾ.
ಎಸ್, ಧನ್ಯವಾದಗಳು ವೆಂಕಟೇಶ್ ಇಷ್ಟೆಲ್ಲ ಮಾಹಿತಿಯನ್ನ ನೀಡಿದ್ದಕ್ಕೆ.
ಈಗ
ಆತ ಪ್ರತಿ ಕೆಲಸದಲ್ಲೂ ಬೇರೆಯವರನ್ನ ಅವಲಂಬಿಸಿ ಬದುಕ್ತಾ ಇದ್ದ. ಅವನಿಗೆ ಅಕ್ಕಪಕ್ಕದ ಮನೆಯವರು ಹೋಟೆಲ್ನಲ್ಲಿ ಊಟವನ್ನ ತಿಂಡಿಗಳನ್ನ ತಂದು ಕೊಡ್ತಾ ಇದ್ರು. ಬೇರೆಯವರ ಸಹಾಯವನ್ನ ಪಡೆದು ತಿನ್ನಬೇಕಾದಂತ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆತನಿಗೆ ಸರ್ಕಾರ ಪಿಂಚಣಿಯನ್ನ ಹೊರತುಪಡಿಸಿ, ಸರ್ಕಾರ ಏನ್ ಪಿಂಚಣಿಯನ್ನ ಕೊಡುತ್ತೆ ಅದನ್ನ ಹೊರತುಪಡಿಸಿ ಬೇರೆ ಯಾವುದೇ ಆದಾಯ ಇರ್ಲಿಲ್ಲ. ಆದ್ರೆ ಕಳೆದ 3-4 ತಿಂಗಳೇನಿತ್ತು, ಈ ತಿಂಗಳಿನಿಂದ ಏನ್ ಅಂಗವಿಕಲರ ವೇತನ ಏನ್ ಬರ್ತಾ ಇತ್ತು, ಈ ವೇತನ ಕೂಡ ನಿಂತು ಹೋಗಿತ್ತು. ಆಗ ಆತನ ಸಹಾಯಕ್ಕೆ ಧಾವಿಸಿದ್ದು, ಆತನ ಪರ ನಿಂತಿದ್ದೆ EDENS NEWS. ಆತನ ಬಗ್ಗೆ ಸುದ್ದಿಯನ್ನ ಬಿತ್ತಾರವಾಗ್ತಾ ಇದ್ದಂತೆ ಕೆಲವೇ ಗಂಟೆಗಳಲ್ಲಿ ವಿಶೇಷ ಚೇತನ ರಾಜಶೇಖರ್ ಮನೆಗೆ ಅಧಿಕಾರಿಗಳು ಭೇಟಿಯನ್ನ ನೀಡಿದ್ದಾರೆ. ಆತನ ಖಾತೆಯನ್ನ ಪರಿಶೀಲಿಸಿ ಪಿಂಚಣಿ ಸ್ಥಗಿತವಾಗಿರುವ ಬಗ್ಗೆ ಅಂಚೆ ಇಲಾಖೆ ಅಧಿಕಾರಿಗಳೊಂದಿಗೆ ಚರ್ಚೆಯನ್ನ ಕೂಡ ನಡೆಸಿದ್ದಾರೆ. ಖಾತೆಗೆ ಸಂಬಂಧಿಸಿದಂತೆ ಆಗಿರುವಂತಹ ಏನೇನೆಲ್ಲ ಲೋಪದೋಷಗಳಿತ್ತು ಅದನ್ನೆಲ್ಲ ಸರಿಪಡಿಸಿದ್ದು, ಇನ್ನು 2-3 ದಿನಗಳೊಳಗೆ ಸ್ಥಗಿತಗೊಂಡಿರುವಂತಹ ಪಿಂಚಣಿಯನ್ನ ಖಾತೆಗೆ ಜಮಾ ಆಗುವಂತೆ ಕ್ರಮ ವಹಿಸಲಾಗಿದೆ ಎಂಬ ಭರವಸೆಯನ್ನ ಕೂಡ ಅಧಿಕಾರಿಗಳು ನೀಡಿರುವಂತದ್ದು.
ಪೆನ್ಷನ್ದು ಬರ್ತದೆ ಈಗ, NPC ಆಗಿದೆ, ಆಯ್ತಾ? ನಿಮ್ದು UDID ಕಾರ್ಡ್ಗೆ ಡಾಕ್ಟರ್ ಕೇಳ್ತೀನಿ, ಹ್ಞೂ ಅಂದರೆ ಮಾಡಿಸ್ಕೊಡ್ತೀನಿ, ಆಯ್ತಾ? ಇಲ್ಲ ಬಾ ಅಂತ ನಿಮಗೆ ಯಾರ ಜೊತೆ ಕರ್ಕೊಂಡು ಬಂತೀನಿ ಅಂದರೆ ಮಾಡಿಸ್ಕೊಡ್ತೀನಿ. ನೀನು ಇಲ್ಲಿರೋ ಕಾಲ ಆಶ್ರಮಕ್ಕೆ ಹೋಗ್ತೀನಿ, ಆಶ್ರಮಕ್ಕೆ ಸೇರಿಸ್ಕೊಡ್ತೀನಿ.
ಆ ಜಾಗದಲ್ಲಿ ಊಟ ತಿಂಡಿ ಮಾಡಬೇಕು ಅಂತ ಆತ ಗೆಲ್ಬೇಕು.
ಅಲ್ಲಿ ಮೈಸೂರಲ್ಲಿ. ಹಾಂ, ಅಂತ ಆಶ್ರಮಕ್ಕೆ ಸೇರಿಸ್ಬೇಕಾ?
ಊಟ ಊಟ ತಿಂಡಿ ಚಾನ.
ಹ್ಞೂ ಸರಿ.
ಮಾಡ್ಕೊಳವ ಕೆಲಸ
ಹಾಂ, ತಿನ್ನಿಸ್ಕೊಡ್ತಾರೆ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು
ಅಲ್ಲ, ಅದು ಮಾಡ್ತೀನಿ.
ಹೋಗ್ತೀಯಾ?
ಒಂದ್ ವಾರ ಇದ್ ಬನ್ನಿ ಗೊತ್ತಾಯ್ತಾ?
ಹಾಂ ಸರಿ.
ಇಲ್ಲ, ಊಟ ತಿಂಡಿ ಆಯ್ತು ಸಾಕು.
ಹಾಂ
ಊಟ ತಿಂಡಿ ಚಾನ.
ಸರಿ. ಹ್ಞೂ ಆಯಿತು. ಈಗ ಕೌಲಂದಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಲೆಟ್ರ್ ತಗೋಬೇಕು, ಪರ್ಮಿಷನ್ ಲೆಟ್ರು. ಹಾಂ, ತೊಗೊಂಡು ನಿಮಗೆ EO ಸಾಹೇಬ್ರು ಯಾರು ಬಂದರೆ ಅವ್ರ ಜೊತೆ ಹೇಳ್ಬೇಕು, ಆಯಿತಾ? ಸರಿನಾ? ಹಾಂ, ಆಫೀಸರ್ ಯಾರೇ ಬಂದ್ರು ನಾನು ಸೇರ್ಕೊತೀನಿ ಸರ್ ಅಂತ ಅವ್ರಿಗೆ ಹೇಳ್ಬೇಕು, ಅವಾಗ ಇದು ಮಾಡ್ತಾರೆ.
ಆಯ್ತು, ಹೇಳ್ತೀನಿ. ಆಯ್ತು, ಹೇಳ್ತೀನಿ.
ಹಾಂ ಸರಿ. ಈಗ ರಾಜಶೇಖರು ಏನು ಹೇಳು, ಈಗ ಪೆನ್ಷನ್ದು ಬರ್ತದೆ ಈಗ, NPC ಆಗಿದೆ, ಆಯಿತಾ? ನಿಮ್ದು UDID ಕಾರ್ಡ್ಗೆ ಡಾಕ್ಟ್ರ್ ಕೇಳ್ತೀನಿ, ಹ್ಞೂ ಅಂದರೆ ಮಾಡಿಸ್ಕೊಡ್ತೀನಿ, ಆಯಿತಾ? ಇಲ್ಲ ಬಾ ಅಂತ ನಿಮಗೆ ಯಾರ ಜೊತೆ ಕರ್ಕೊಂಡು ಬಂತೀನಿ ಅಂದರೆ ಮಾಡಿಸ್ಕೊಡ್ತೀನಿ. ನೀನು ಇಲ್ಲಿರೋ ಕಾಲ ಆಶ್ರಮಕ್ಕೆ ಹೋಗ್ತೀನಿ, ಆಶ್ರಮಕ್ಕೆ ಸೇರಿಸ್ಕೊಡ್ತೀನಿ.
ಆ ಜಾಗದಲ್ಲಿ ಊಟ ತಿಂಡಿ ಮಾಡಬೇಕು ಅಂತ ಆತ ಗೆಲ್ಬೇಕು.
ಅಲ್ಲಿ ಮೈಸೂರಲ್ಲಿ. ಹಾಂ, ಅಂತ ಆಶ್ರಮಕ್ಕೆ ಸೇರಿಸ್ಬೇಕಾ?
ಊಟ ಊಟ ತಿಂಡಿ ಚಾನ.
ಹ್ಞೂ ಸರಿ.
ಮಾಡ್ಕೊಳವ ಕೆಲಸ
ಹಾಂ, ತಿನ್ನಿಸ್ಕೊಡ್ತಾರೆ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು
ಅಲ್ಲ, ಅದು ಮಾಡ್ತೀನಿ.
ಹೋಗ್ತೀಯಾ?
ಒಂದ್ ವಾರ ಇದ್ ಬನ್ನಿ ಗೊತ್ತಾಯ್ತಾ?
ಹಾಂ ಸರಿ.
ಇಲ್ಲ, ಊಟ ತಿಂಡಿ ಆಯ್ತು ಸಾಕು.
ಹಾಂ
ಊಟ ತಿಂಡಿ ಚಾನ.
ಸರಿ.
ಆಯ್ತು. ಈಗ ಕಾಲಂದಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಲೆಟರ್ ತಗೋಬೇಕು, ಪರ್ಮಿಷನ್ ಲೆಟ್ರು. ಹಾಂ, ತಗೊಂಡು ನಿಮಗೆ EO ಸಾಹೇಬ್ರು ಯಾರು ಬಂದರೆ ಅವ್ರ ಜೊತೆ ಹೇಳ್ಬೇಕು, ಆಯ್ತಾ? ಸರಿನಾ? ಹಾಂ, ಆಫೀಸರ್ ಯಾರೇ ಬಂದ್ರು ನಾನು ಸೇರ್ಕೊತೀನಿ ಸರ್ ಅಂತ ಅವ್ರಿಗೆ ಹೇಳ್ಬೇಕು, ಅವಾಗ ಇದು ಮಾಡ್ತಾರೆ. ಹಾಂ, ಸರಿ. ಈಗ ರಾಜಶೇಖರ್ ಏನು ಹೇಳು, ಈಗ ಪೆನ್ಷನ್ದು ಬರ್ತದೆ, ಈಗ NPC ಆಗಿದೆ, ಆಯ್ತಾ? ನಿಮ್ದು UDID ಕಾರ್ಡ್ಗೆ ಡಾಕ್ಟರ್ ಕೇಳ್ತೀನಿ, ಹ್ಞೂ ಅಂದರೆ ಮಾಡಿಸ್ಕೊಡ್ತೀನಿ, ಆಯ್ತಾ? ಇಲ್ಲ ಬಾ ಅಂತ ನಿಮಗೆ ಅದ್ರ ಜೊತೆ ಕರ್ಕೊಂಡು ಬಂತೀನಿ ಅಂದರೆ ಮಾಡಿಸ್ಕೊಡ್ತೀನಿ. ನೀನು ಇಲ್ಲಿರೋ ಕಾಲ ಆಶ್ರಮಕ್ಕೆ ಹೋಗ್ತೀನಿ, ಆಶ್ರಮಕ್ಕೆ ಸೇರಿಸ್ಕೊಡ್ತೀನಿ.
ಸಂಸದ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಮಂಡ್ಯ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಆಗ್ರಹಿಸಿದೆ. ಈ ಸಂಬಂಧ ಮಂಡ್ಯದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಮಹಿಳಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷೆ ಅಂಜನಾ ಶ್ರೀಕಾಂತ್, ಪ್ರಜ್ವಲ್ ರೇವಣ್ಣ ತಮ್ಮ ವಿಕೃತ ಮನಸ್ಸಿನಿಂದ ಮಹಿಳೆಯರ ಮಾನಹಾನಿಗೆ ಕಾರಣವಾಗಿದ್ದಾರೆ. ಈತನನ್ನ ತೀವ್ರವಾಗಿ ಶಿಕ್ಷೆಗೆ ಒಳಪಡಿಸಿ ಮಹಿಳೆಯರಿಗೆ ಹಾಗೂ ಸಮಾಜಕ್ಕೆ ಒಂದು ಸಂದೇಶ ರವಾನಿಸಬೇಕು. ಕಳೆದ ಕೆಲ ದಿನಗಳಿಂದ ಕೂಡ ರಾಜ್ಯದಲ್ಲಿ ಹಾಸನ ಪೆನ್ಡ್ರೈವ್ ಪ್ರಚಾರ ಪ್ರಕಾರ ಏನು ತಲ್ಲಣವನ್ನ ಮೂಡಿಸಿದೆ. ಕಾನೂನು ವ್ಯಾಪ್ತಿಯಲ್ಲಿ ಇದರ ಬಗ್ಗೆ ಸೂಕ್ತ ತನಿಖೆಯನ್ನ ನಡೆಸಿ ನೊಂದ ಮಹಿಳೆಯರಿಗೆ ನ್ಯಾಯ ಕೊಡಿಸಬೇಕು. ಸರ್ಕಾರ ಈಗಾಗಲೇ SIT ರಚನೆಯನ್ನ ಮಾಡಿರುವುದನ್ನ ಅಭಿನಂದಿಸುತ್ತೇನೆ. ವರದಿಯ ಆಧಾರದ ಮೇಲೆ ಇವನನ್ನ ಸಾರ್ವಜನಿಕ ಜೀವನದಿಂದ ವಜಾಗೊಳಿಸಿ ಕಾನೂನು ರೀತಿಯ ತಪ್ಪಿತಸ್ಥರಿಗೆ ಶಿಕ್ಷೆ ನೀಡಬೇಕು ಎಂದು ಆಗ್ರಹಿಸಿದ್ದಾರೆ.
ಗೊತ್ತಿರ್ಬೋದು, ಪ್ರಜ್ವಲ್ ರವರ ಒಂದು ಏನು ಪೆನ್ ಡ್ರೈವ್ ಹಗರಣ, ಈಗಾಗಲೇ ದೇಶಾದ್ಯಂತ ಸದ್ದು ಮಾಡ್ತಾ ಇರುವಂಥ ಪೆನ್ ಡ್ರೈವ್ ಹಗರಣದ ವಿಚಾರ. ಮಾನ್ಯರೇ, ಈ ಒಂದು ಪೆನ್ ಡ್ರೈವ್ ಹಗರಣ ಅನ್ನೋದು ಇಡೀ ದೇಶದಲ್ಲೇ ಒಂದು ಸಂಚಲನ ಮೂಡಿಸಿದೆ. ಯಾವ ಒಂದು ದೇಶದಲ್ಲೂ ಈ ಥರದೊಂದು ಹಗರಣ ನಡೆದಿದ್ದಿರಲಿಲ್ಲ ಅಂತ ಒಂದು ದೊಡ್ಡ ಹಗರಣ. ದಯಮಾಡಿ ಈ ವಿಚಾರವಾಗಿ ನಮ್ಮ BJP ಮತ್ತು JDS ಅಂಗಪಕ್ಷದ ಅಭ್ಯರ್ಥಿ, ಈಗಾಗಲೇ ಅಭ್ಯರ್ಥಿ ಆಗಿದ್ರು, ಎಲೆಕ್ಷನ್ಸ್ ಮುಗ್ದೋಯ್ತು, ಜರ್ಮನಿಗೂ ಅವರು ಹೊರಟೋಗಿದ್ದಾರೆ. ಅವರು ಮಾಡಿರುವಂಥ ಈ ಒಂದು ಏನು 2982 ಕ್ಲಿಪ್ಪಿಂಗ್ಸ್ ಇರುವಂಥ ಈ ಒಂದು ಏನು ಪೆನ್ ಡ್ರೈವ್ ಹಗರಣ, ಇದು ನಿಜವಾಗ್ಲೂ ಇದು ಜನಕುಲ, ಮನುಜ ಕುಲ ಅಂತ ಏನು ಹೇಳ್ತೀವಿ ನಾವೆಲ್ಲ, ಒಂದು ತಲೆ ತಗ್ಗಿಸುವಂಥ ವಿಚಾರ. ಮನುಷ್ಯರು ಮಾಡುವಂಥ ಕೆಲಸ ಅಲ್ವೇ ಅಲ್ಲ ಇದು. ಹಾಗಾಗಿ ಆ ಮನುಷ್ಯನ್ನ ಆತ ಎಲ್ಲೇ ಅಡಗಿದ್ರು, ಇವತ್ತು ಅವರೇನೋ ಜರ್ಮನಿಯಿಂದ ಬಿಟ್ಟು ಬೇರೆ ದೇಶಕ್ಕೆ ಹೋಗಿದ್ದಾರೆ ಅನ್ನೋಂಥ ವಿಚಾರ ಪ್ರಜಾವಾಣಿಯಲ್ಲಿ ಬರ್ತಾ ಇದೆ. ಹಾಗಾಗಿ ಬಂದಿದ್ದು ನೋಡ್ದಂಗೆ ನೆನಪು. ಹಾಗಾಗಿ ಅವ್ರು ಯಾವುದೇ ದೇಶದಲ್ಲಿ ಅಡಗಿದ್ರು ಅವ್ರನ್ನ ಹಿಡ್ಕೊಂಡು ಬಂದು ಸೂಕ್ತವಾದಂಥ ಶಿಕ್ಷೆನ ನೀಡಿ ಒಂದು ಏನು ಒಂದು ಮಾದರಿಯಾದಂಥ ಒಂದು ಉತ್ತರನ ಕೊಡಬೇಕು ಜನಕ್ಕೆ ಅನ್ನೋದನ್ನ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಅವ್ರು ಏನು ಒಂದು ಹೆಣ್ಮಕ್ಳನ್ನ ಬಲವಂತವಾಗಿ ಉಪಯೋಗಿಸ್ಕೊಂಡಿದ್ದಾರೋ ಅದು ನಿಜವಾಗ್ಲೂ ಅಮಾನವೀಯವಾದಂಥ ಅಮಾನುಷವಾದಂಥ ಒಂದು ಕೃತ್ಯ. ಈ ಕೃತ್ಯ ನಡಿಬಾರ್ದು. ಅದರಲ್ಲಿ ಎಷ್ಟೊಂದು ಹೆಣ್ಮಕ್ಳು ಎಲ್ಲ ಅಧಿಕಾರಿಗಳಿದ್ದಾರೆ, ಮತ್ತೆ ಮನೆ ಕೆಲಸದ ಹುಡುಗಿಯರಿದ್ದಾರೆ, ಅಂಗನವಾಡಿಯವರಿದ್ದಾರೆ. ಕ್ಲಾಸ್ 1 ಮತ್ತೆ ಸಣ್ಣ ಒಂದು ಕ್ಲಾಸ್ 4 ಅಲ್ಲಿವರೆಗೂ ಅಂತ ಹೆಣ್ಮಕ್ಳನ್ನ ಇವರು ಈ ರೀತಿ ನಡೆಸ್ಕೊಂಡಿದ್ದಾರೆ ಅಂದ್ರೆ ಹಾಸನಲ್ಲಿ ಏನ್ ನಡೀತಾ ಇದೆ? ನಿಜವಾಗಿಯೂ ಹಾಸನಲ್ಲಿ ಪ್ರಜಾಪ್ರಭುತ್ವ ಇದೆಯಾ? ನಿಮ್ಗೀಗಾಗಲೇ ಗೊತ್ತಿರ್ಬೋದು, ಪ್ರಜ್ವಲ್ ರವರ ಒಂದು ಏನು ಪೆನ್ ಡ್ರೈವ್ ಹಗರಣ, ಈಗಾಗಲೇ ದೇಶಾದ್ಯಂತ ಸದ್ದು ಮಾಡ್ತಾ ಇರುವಂಥ ಪೆನ್ ಡ್ರೈವ್ ಹಗರಣದ ವಿಚಾರ. ಮಾನ್ಯರೇ, ಈ ಒಂದು ಪೆನ್ ಡ್ರೈವ್ ಹಗರಣ ಅನ್ನೋದು ಇಡೀ ದೇಶದಲ್ಲೇ ಒಂದು ಸಂಚಲನ ಮೂಡಿಸಿದೆ. ಯಾವ ಒಂದು ದೇಶದಲ್ಲೂ ಈ ಥರದೊಂದು ಹಗರಣ ನಡೆದಿದ್ದಿರಲಿಲ್ಲ ಅಂತ ಒಂದು ದೊಡ್ಡ ಹಗರಣ. ದಯಮಾಡಿ ಈ ವಿಚಾರವಾಗಿ ನಮ್ಮ BJP ಮತ್ತು JDS ಅಂಗಪಕ್ಷದ ಅಭ್ಯರ್ಥಿ, ಈಗಾಗಲೇ ಅಭ್ಯರ್ಥಿ ಆಗಿದ್ರು, ಎಲೆಕ್ಷನ್ಸ್ ಮುಗ್ದೋಯ್ತು, ಜರ್ಮನಿಗೂ ಅವರು ಹೊರಟೋಗಿದ್ದಾರೆ. ಅವರು ಮಾಡಿರುವಂಥ ಈ ಒಂದು ಏನು 2982 ಕ್ಲಿಪ್ಪಿಂಗ್ಸ್ ಇರುವಂಥ ಈ ಒಂದು ಏನು ಪೆನ್ ಡ್ರೈವ್ ಹಗರಣ, ಇದು ನಿಜವಾಗ್ಲೂ ಇದು ಜನ ಕುಲ, ಮನುಜ ಕುಲ ಅಂತ ಏನು ಹೇಳ್ತೀವಿ ನಾವೆಲ್ಲ, ಒಂದು ತಲೆ ತಗ್ಗಿಸುವಂಥ ವಿಚಾರ. ಮನುಷ್ಯರು ಮಾಡುವಂಥ ಕೆಲಸ ಅಲ್ವೇ ಅಲ್ಲ ಇದು. ಹಾಗಾಗಿ ಆ ಮನುಷ್ಯನ್ನ ಆತ ಎಲ್ಲೇ ಅಡಗಿದ್ರು, ಇವತ್ತು ಅವರೇನೋ ಜರ್ಮನಿಯಿಂದ ಬಿಟ್ಟು ಬೇರೆ ದೇಶಕ್ಕೆ ಹೋಗಿದ್ದಾರೆ ಅನ್ನೋಂಥ ವಿಚಾರ ಪ್ರಜಾವಾಣಿಯಲ್ಲಿ ಬರ್ತಾ ಇದೆ. ಹಾಗಾಗಿ ಬಂದಿದ್ದು ನೋಡ್ದಂಗೆ ನೆನಪು. ಹಾಗಾಗಿ ಅವ್ರು ಯಾವುದೇ ದೇಶದಲ್ಲಿ ಅಡಗಿದ್ರು ಅವ್ರನ್ನ ಹಿಡ್ಕೊಂಡು ಬಂದು ಸೂಕ್ತವಾದಂಥ ಶಿಕ್ಷೆನ ನೀಡಿ ಒಂದು ಏನು ಒಂದು ಮಾದರಿಯಾದಂಥ ಒಂದು ಉತ್ತರನ ಕೊಡಬೇಕು ಜನಕ್ಕೆ ಅನ್ನೋದನ್ನು ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಅವ್ರು ಏನು ಒಂದು ಹೆಣ್ಮಕ್ಳನ್ನ ಬಲವಂತವಾಗಿ ಉಪಯೋಗಿಸ್ಕೊಂಡಿದ್ದಾರೋ ಅದು ನಿಜವಾಗ್ಲೂ ಅಮಾನವೀಯವಾದಂಥ ಅಮಾನುಷವಾದಂಥ ಒಂದು ಕೃತ್ಯ. ಈ ಕೃತ್ಯ ನಡಿಬಾರ್ದು. ಅದರಲ್ಲಿ ಎಷ್ಟೊಂದು ಹೆಣ್ಮಕ್ಳು ಎಲ್ಲ ಅಧಿಕಾರಿಗಳಿದ್ದಾರೆ, ಮತ್ತೆ ಮನೆ ಕೆಲಸದ ಹುಡುಗಿಯರಿದ್ದಾರೆ, ಅಂಗನವಾಡಿಯವರಿದ್ದಾರೆ. ಕ್ಲಾಸ್ 1 ಮತ್ತೆ ಸಣ್ಣ ಒಂದು ಕ್ಲಾಸ್ 4 ಅಲ್ಲಿವರೆಗೂ ಅಂತ ಹೆಣ್ಮಕ್ಳನ್ನ ಇವರು ಈ ರೀತಿ ನಡೆಸ್ಕೊಂಡಿದ್ದಾರೆ ಅಂದ್ರೆ ಹಾಸನಲ್ಲಿ ಏನ್ ನಡೀತಾ ಇದೆ? ನಿಜವಾಗಿಯೂ ಹಾಸನಲ್ಲಿ ಪ್ರಜಾಪ್ರಭುತ್ವ ಇದೆಯಾ? ನಿಮ್ಗೀಗಾಗಲೇ ಗೊತ್ತಿರ್ಬೋದು, ಪ್ರಜ್ವಲ್ ರವರ ಒಂದು ಏನು ಪೆನ್ ಡ್ರೈವ್ ಹಗರಣ, ಈಗಾಗಲೇ ದೇಶಾದ್ಯಂತ ಸದ್ದು ಮಾಡ್ತಾ ಇರುವಂಥ ಪೆನ್ ಡ್ರೈವ್ ಹಗರಣದ.
ಇದಿಷ್ಟು ಈಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.